ಅಕ್ರಮ ಮರಳು ದಂಧೆ ಕಡಿವಾಣ ಹಾಕುವಲ್ಲಿ ಆರಕ್ಷಕರು ವೈಫಲ್ಯ. ಮೇಲುಕೋಟೆ ಹೋಬಳಿ ಕಾಳೇನಹಳ್ಳಿ ಗ್ರಾಮದ ನಿವಾಸಿಗಳಾದ ಲೀಲಾವತಿ ಬಿ ಪತಿ ಸತೀಶ್ ಕೆಎಸ್ ಅವರಿಗೆ ಸೇರಿರುವ ಸರ್ವೆ ನಂಬರ್ 170ರ ಜಮೀನಿನಲ್ಲಿ ಅಕ್ರಮ ಮರಳು ದಂಧೆ. ಪಾಂಡವಪುರ ತಾಲೂಕು ಸುಂಕಾತೊಣ್ಣೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ಕಾಳೇನಹಳ್ಳಿ ಗ್ರಾಮಕ್ಕೆ ಸೇರಿರುವ ಸರ್ಕಾರಿ ಗೋಮಾಳ ಜಮೀನಿನಲ್ಲಿ ಹಾಗೂ ಮೀಸಲು ಅರಣ್ಯದಲ್ಲಿ ಅಕ್ರಮವಾಗಿ ಮಣ್ಣನ್ನು ಕದ್ದು ಮರಳನ್ನು ಫಿಲ್ಟರ್ ಮಾಡುತ್ತಿದ್ದಾರೆ ಎಂದು ಅದೇ ಗ್ರಾಮದ ಗ್ರಾಮಸ್ಥರು ಆರೋಪಿಸಿದ್ದಾರೆ. ನಂತರ ಸತೀಶ್ ಕೆಎಸ್ ಅವರು ಮಾತನಾಡಿ, ಮೊದಲು ಸರ್ಕಾರಿ ಗೋಮಾಳ ಜಮೀನಿನಲ್ಲಿ ಹಾಗೂ ಮೀಸಲು ಅರಣ್ಯದಲ್ಲಿ ಮಣ್ಣನ್ನು ಕದ್ದು ಅಕ್ರಮವಾಗಿ ಮರಳನ್ನು ಫಿಲ್ಟರ್ ಮಾಡುತ್ತಿದ್ದ ದಂಧೆಕೋರರು ಈಗ ಕಾಳೇನಹಳ್ಳಿ ಗ್ರಾಮಕ್ಕೆ ಸೇರಿರುವ ಸರ್ವೆ ನಂಬರ್ 170ರಲ್ಲಿ ಲೀಲಾವತಿ ಬಿ ಸತೀಶ್ ಕೆಎಸ್ ಅವರಾದ ನಾವು 2023ರಲ್ಲಿ ನಮ್ಮ ದೊಡ್ಡಪ್ಪ ಅವರಿಂದ 3 ಎಕರೆ ಜಮೀನನ್ನು ಕ್ರಯಕ್ಕೆ ಖರೀದಿ ಮಾಡಿಕೊಂಡು ಈಗ ಅದೇ ಜಮೀನಿನಲ್ಲಿ ತೆಂಗಿನ ಸಸಿಗಳನ್ನು ನೆಟ್ಟಿದ್ದೇವೆ. ನಾವು ಜೀವನ ಮಾಡಲು ಬೆಂಗಳೂರಿನ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವುದನ್ನು ಕಂಡು ನಮ್ಮ ಜಮೀನಿನ ಪಕ್ಕದಲ್ಲಿ ನಮ್ಮ ಗ್ರಾಮಸ್ಥರಾದ ಲೇಟ್ ನಿಂಗೇಗೌಡ ಅವರ ಮಗನಾದ ಜೈಶಂಕರ್ ಅವರ ಚಿಕ್ಕಪ್ಪಂದಿರಾದ ಲೇಟ್ ಲಕ್ಷ್ಮಣ ಅವರ ಮಕ್ಕಳಾದ ಮಾದಿರೇಗೌಡ ಮತ್ತು ಅಲಗೇಗೌಡ ಹಾಗೂ ಅವರ ಸಹಚಾರಿಗಳು ಟ್ರ್ಯಾಕ್ಟರ್ ಹಾಗೂ ಟಿಪ್ಪರ್ ಮುಖಾಂತರ ನಮ್ಮ ಸಂಪತ್ತನ್ನು ಲೂಟಿ ಮಾಡುತ್ತಿರುವ ವಿಚಾರವನ್ನು ತಿಳಿದು ನಮಗೆ ಸೇರಿದ ಜಾಗದಲ್ಲಿ ಈ ರೀತಿ ಏಕೆ ಅಕ್ರಮ ಮಾಡುತ್ತಿದ್ದೀರಿ ಎಂದು ಕೇಳಿದಾಗ ನಮ್ಮನ್ನು ಬಾಯಿಗೆ ಬಂದ ಹಾಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಾಗೂ ಕೊಲೆ ಬೆದರಿಕೆಯನ್ನು ಹಾಕಿದ್ದಾರೆ. ಇದನ್ನು ಕಂಡ ನಾವು ಈ ಮೇಲ್ಕಂಡವರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಿ ಎಂದು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಅಂದರೆ ತಾಲೂಕಿನ ದಂಡಾಧಿಕಾರಿಯವರಿಗೆ, ಮೇಲುಕೋಟೆ ಆರಕ್ಷಕರಿಗೆ ಹಾಗೂ ಎಸ್ಪಿಯವರಿಗೂ ಮತ್ತು ಜಿಲ್ಲಾಧಿಕಾರಿಯವರಿಗೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರಿಗೂ ಮನವಿಯನ್ನು ಸಲ್ಲಿಸಿದ್ದೀನಿ. ಆದರೆ ಇಲ್ಲಿಯವರೆಗೂ ಯಾವೊಬ್ಬ ಅಧಿಕಾರಿಯೂ ಕ್ರಮವನ್ನು ಕೈಗೊಳ್ಳುತ್ತಿಲ್ಲ. ಮೇಲುಕೋಟೆ ಪೊಲೀಸ್ನವರು ಸ್ಥಳಕ್ಕೆ ಬಂದು ಹೋಗುತ್ತಾರೆ, ಆದರೆ ಯಾವುದೇ ಕ್ರಮವನ್ನು ಕೈಗೊಳ್ಳುತ್ತಿಲ್ಲ. ಇದೇ ರೀತಿ ಮುಂದುವರೆದರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮೇಲಧಿಕಾರಿಯವರ ಹತ್ತಿರ ಹೋಗಬೇಕಾಗುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇವ್ರೇನು ಮಾಡ್ತಾರೆ, ಫಾರೆಸ್ಟಲ್ಲಿ ಮತ್ತು ಗೋಮಾಳದಲ್ಲಿ ಸಂಬಂಧಪಟ್ಟ ಎಲ್ಲ ಮರಳೆಲ್ಲ ತಗೊಂಡು, ಮಣ್ಣನ್ನು ತಗೊಂಡು ಫಿಲ್ಟ್ರ್ ಮಾಡಿ ತುಂಬ ಇಲಾಖೆಗೆ ನಾವೆಲ್ಲ ಸಂಬಂಧಪಟ್ಟ ಇಲಾಖೆಗಳಿಗೆ, ಮೇಲ್ಕೋಟೆ ಪೊಲೀಸ್ ಸ್ಟೇಷನ್ಗೆ ಮತ್ತು ನಾವು ಎಸಿ ಅವ್ರಿಗೆ, ತಹಸೀಲ್ದಾರ್ ಅವ್ರಿಗೆ, BA ಅವ್ರಿಗೆ ಮತ್ತು DC ಅವ್ರಿಗೆ, SP ಸಾಹೇಬ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ಗಣಿ ಭೂ ವಿಜ್ಞಾನ ಇಲಾಖೆಗೆ ಕೂಡ ಸಹ ಕಂಪ್ಲೇಂಟ್ ಮಾಡಿದರೂ ಕೂಡ ಎಲ್ಲ ಬಂದು ವಿಸಿಟ್ ಮಾಡ್ತಾರೆ ಹೊರತು ಬೇರೆ ಯಾರೂ ಕಾನೂನು ಕ್ರಮ ತಗೊಂಡಿಲ್ಲ. ಹಾಗಾಗಿ ನಾವೇನು ಹೇಳ್ಕೊತೀವಿ, ಇದುವರೆಗೂ ಕೂಡ ಇವರು ಖಾಸಗಿ ಅಂತಂತಂದರೆ ಗೋಮಾಳ ಮತ್ತು ಫಾರೆಸ್ಟ್ ಮುಖಾಂತರ ಮಣ್ಣು ತೆಗೆದು ಫಿಲ್ಟರ್ ಮಾಡ್ತಾರೆ. ಇತ್ತೀಚೆಗೆ ಬಂದು ಸಂಬಂಧಪಟ್ಟಂಥ ರೈತನ ಜಮೀನಲ್ಲಿ, ನಮ್ಮ ಸ್ವಂತ ಜಮೀನಲ್ಲಿ ಬಂದು ಅವರು ಸರ್ವೆ ನಂಬರ್ 170 ಅಲ್ಲಿ ಮಣ್ಣು ಮತ್ತು ಮಣ್ಣನ್ನೆಲ್ಲ ತುಂಬಿ ಅವರು ಫಿಲ್ಟರ್ ಮಾಡ್ತಾ ಇದ್ದಾರೆ, ತುಂಬ ದಂಧೆ ನಡೆಸ್ತಾ ಇದ್ದಾರೆ. ಹಾಗಾಗಿ ನಾವು ನಿಮ್ಮ ಸಾಹೇಬ್, ಮಾನ್ಯ ಸಾಹೇಬರು, SP ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡ್ಕೊತಿದ್ದೀವಿ.
ನಾನೇ ಖುದ್ದಾಗಿ ಸಹ SP ಸಾಹೇಬ್ರಿಗೆ ಕಂಪ್ಲೇಂಟ್ ಕೂಡ ಕೊಟ್ಟು, ಅಲ್ಲಿಂದ SP ಸಾಹೇಬರು ರೆಫರ್ ಮಾಡ್ತಾರೆ ಮೇಲ್ಕೋಟೆ ಪೊಲೀಸ್ ಸ್ಟೇಷನ್ಗೆ. ಮೇಲ್ಕೋಟೆ ಪೊಲೀಸ್ ಸ್ಟೇಷನ್ ಅವರು ಕೂಡ ಬಂದು ಚೆಕ್ ಮಾಡ್ತಾರೆ ಹೊರತು ಕ್ರಮ ಕೈಗೊಳ್ಳಲ್ಲ. ನಾನು ಮೇಲ್ಕೋಟೆ ಮಂಡ್ಯದಿಂದ ಬಂದು ನಾನು ಜಮೀನು ಹತ್ರ ಬರೋದಕ್ಕೆ ಮೇಲ್ಕೋಟೆ ಸಾಹೇಬರು, SP ಸಾಹೇಬರು ಇನ್ಫಾರ್ಮ್ ಮಾಡಿರ್ತಾರೆ. ಅಲ್ಲಿಂದ ಬರೋದಕ್ಕೆ ಆಲ್ರೆಡಿ ಪೊಲೀಸ್ನವರು ಇಲ್ಲಿಂದನೇ ಅವ್ರಿಗೆ ರೆಫರ್ ಮಾಡಿ ಬರೋದಕ್ಕೆ ಮಣ್ಣೆಲ್ಲ ಮುಚ್ಚಿ ಇವರೇ ಮಾಹಿತಿ ಕೊಟ್ಟು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಅಂತಂದರೆ ನಾವು ಕಾಳೆನಹಳ್ಳಿ ಗ್ರಾಮದಲ್ಲಿ ಒಂದು ದೊಡ್ಡ ದಂಧೆ ಆಗಿದೆ. ಮೇಲ್ಕೋಟೆ ಪೊಲೀಸ್ ಸ್ಟೇಷನ್ಗೆ ಇದು ಕಾಳೆನಹಳ್ಳಿ ಗ್ರಾಮ ಹಾಟ್ಸ್ಪಾಟ್ ಆಗಿದೆ. ದಯವಿಟ್ಟು ತಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ಕೋತೀವಿ. ನಾವೇನಂತ ನಿಮ್ಮ ಮುಖಾಂತರ ಮನವಿ ಕೇಳ್ಕೊತಾ ಇದ್ದೀವಿ ಸರ್. ಹಾಗಾಗಿ ನೀವೇನು ಮಾಡ್ತೀರಾ, ನಮಗೆ ದಂಧೆನ ನಿಲ್ಲಿಸಿ, ಒಂದು ಮರಳು ದಂಧೆನ ನಿಲ್ಲಿಸಿ ಅಂತ ನಾವು ಇಡೀ ಜಿಲ್ಲಾಡಳಿತಕ್ಕಾಗಲಿ ಮತ್ತು ಪಂಚಾಯತಿಗಾಗಲಿ ಕೇಳ್ಕೊತೀವಿ. ಈಗ ಡಾಕ್ಯುಮೆಂಟ್ಸನ್ನು ತೋರಿಸ್ತಾ ಇದ್ದೀನಿ. ಇದು ಕೋರ್ಟ್ ಕೇಸ್ ನಡೀತಾ ಇದೆ. ಕೋರ್ಟ್ ಕೇಸ್ ನಡೆದುಕೊಂಡಿದ್ದಾರೆ. ಒಪ್ಕೊಂಡ್ರು ಕೂಡ, ಈ ಸಂಬಂಧಪಟ್ಟ ಹೇಳಿಕೆ ಕೊಟ್ಟರು ಕೂಡ, ಇದು ಯಾವುದಕ್ಕೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ, AC ಅವ್ರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮತ್ತು ಆರಕ್ಷಕ ಪೊಲೀಸ್ ಠಾಣೆ ಮೇಲ್ಕೋಟೆ ಅವ್ರಿಗೆ ಮತ್ತು ಗಣಿ ಭೂ ವಿಜ್ಞಾನ ಇಲಾಖೆ ಮಂಡ್ಯ ಅಧಿಕಾರಿಗಳಿಗೆ, ಸಂಬಂಧಪಟ್ಟ SP ಅವ್ರಿಗೆ ಎಲ್ಲ ಫೋಟೋ ಸಮೇತ ಕೊಟ್ಟಿದ್ರು ಕೂಡ ಯಾರೂ ಕೂಡ ಕ್ರಮ ಕೈಗೊಂಡಿಲ್ಲ. ದಯವಿಟ್ಟು ಕೈ ಮಾಡಿ ಜೋಡಿಸಿ, ಬಡ ಕುಟುಂಬ, ನಮಗೆ ನ್ಯಾಯ ಬೇಕು. ಕಾಳೆಹಳ್ಳಿ ಗ್ರಾಮದಲ್ಲಿ ಒಂದು ದೊಡ್ಡ ಮರಳು ದಂಧೆ ನಡೀತಾ ಇರೋದ್ರಿಂದ ಇದನ್ನು ತಡೆಗಟ್ಟಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀವಿ. ನಾವು ಇದುವರೆಗೂ ಕೂಡ ಸಂಬಂಧಪಟ್ಟ ಅಧಿಕಾರಿ ಮೇಲ್ಕೋಟೆ ಮತ್ತು SP ಸಾಹೇಬರು ಇನ್ಫಾರ್ಮ್ ಮಾಡ್ತಾ ಇದ್ದೀವಿ. ಮತ್ತು 2-3 ಸಾರಿ ಪ್ರಯತ್ನ ಪಟ್ಟು ಮೀಟ್ ಮಾಡಿ ಕೂಡ ಖುದ್ದಾಗಿ ನಾನು ಕಂಪ್ಲೇಂಟ್ ಮಾಡಿದ್ರೆ ಇದುವರೆಗೂ ನಮ್ಗೆ ಯಾವುದೇ ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ನಾನು ಮುಂದೆ DIG ಆಗಲಿ, ಮಾನ್ಯ ಗೃಹ ಸಚಿವರಾಗಲಿ, ನಾನು ನೆಕ್ಸ್ಟ್ ಮುಂದೆ ಲೆವೆಲ್ ಈ ಮುಖಾಂತರ ನಾನು ಹೋಗ್ತೀನಿ. ಮಾಧ್ಯಮ ಮುಖಾಂತರ ನಾನು ಒಂದು ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ, ದಯವಿಟ್ಟು ಇದನ್ನೆಲ್ಲ ನಿಲ್ಲಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ.